ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು 600 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿಸಿದ್ದಾರೆ. ಹೊಸಕೋಟೆ ಟೌನ್ನ ಶ್ರೀ ಚನ್ನಭೈರೇಗೌಡ ಕ್ರೀಡಾಂಗಣದಲ್ಲಿ ಆಯೋಜನೆಗೊಂಡಿದ್ದ ಕಾರ್ಯಕ್ರಮದಲ್ಲಿ ಲೋಕಾರ್ಪಣೆ ಮಾಡಿದ್ದಾರೆ. ಸ್ಥಳೀಯ ಶಾಸಕ ಶರತ್ ಬಚ್ಚೇಗೌಡ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಸೇರಿದಂತೆ 20,000ಕ್ಕೂ ಅಧಿಕ ಮಂದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಭಾಷಣದ ಆರಂಭದಲ್ಲಿ ಶರತ್ ಬಚ್ಚೇಗೌಡ ಜೊತೆ ಕುಮಾರ್ ಇಂಡಿಯಾ ಎಂದು ಹಾಸ್ಯ ಚಟಾಕಿ ಹಾರಿಸಿದ್ದಾರೆ. ನಂತರ ವಿಪಕ್ಷಗಳ ವಿರುದ್ಧ ಮುಗಿಬಿದ್ದ ಸಿದ್ದು, ವಿರೋಧ ಪಕ್ಷದವರು ಪದೇ ಪದೇ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಜಾರಿ ಮಾಡಿದ ಮೇಲೆ ಖಜಾನೆ ದಿವಾಳಿಯಾಗುತ್ತೆ ಅಂತ. ಆದರೆ ಈಗ ನೀವೆಲ್ಲ ಸಾಕ್ಷಿ, ಶರತ್ ಮಾಯಾಮಂತ್ರ ಮಾಡಿಲ್ಲ, ಆದರೂ ಸುಮಾರು 600 ಕೋಟಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಾರೆ. ಹಾಗಾದ್ರೆ ಅಭಿವೃದ್ಧಿಗೆ ಹಣ ಎಲ್ಲಿಂದ ಬಂತು ಅಂತ ಸಿದ್ದು ಹೇಳಿದ್ರು. ವಿರೋಧ ಪಕ್ಷಗಳ ಮನೆದೇವರು ಸುಳ್ಳು ಅಂತ ವ್ಯಂಗ್ಯವಾಡಿದ್ದಾರೆ. ಅಲ್ಲದೆ ಗ್ಯಾರಂಟಿ ಯೋಜನೆ ಜಾರಿ ಆದರೆ ರಾಜ್ಯ ದಿವಾಳಿ ಆಗ್ತದೆ ಅಂತ ಪಿಎಂ ಮೋದಿ ಹೇಳಿದ್ರು. ಆದರೆ ನಾವು ಗ್ಯಾರಂಟಿ ಯೋಜನೆಗಳಿಗಾಗಿ 36 ಲಕ್ಷ ಕೋಟಿ ವಿನಿಯೋಗ ಮಾಡಿದ್ದೇವೆ. ಬಜೆಟ್ನಲ್ಲಿ 68,000 ಕೋಟಿ ಅಭಿವೃದ್ಧಿಗೆ ಹಣ ಮೀಸಲಿಟ್ಟಿದ್ದೇವೆ. ಹಾಲಿ ಬಜೆಟ್ನಲ್ಲಿ 50,000 ಕೋಟಿಗೂ ಅಧಿಕ ಹಣ ಗ್ಯಾರಂಟಿ ಯೋಜನೆಗೆ ಮೀಸಲಿಟ್ಟಿದ್ದೇವೆ. ಈ ಬಗ್ಗೆ ಮುಕ್ತ ಚರ್ಚೆಗೆ ವಿರೋಧ ಪಕ್ಷದವರ ಆಹ್ವಾನ ಮಾಡ್ತೇವೆ. ಸಚಿವ ಸಂಪುಟ ಆದಿಯಾಗಿ ಸಿದ್ಧವಿದೆ ಅಂತ ಸವಾಲೆಸೆದಿದ್ದಾರೆ. ಈಗಾಗಲೇ ಬಜೆಟ್ ಗಾತ್ರ ಹೆಚ್ಚಾಗಿರೋದು ಅಭಿವೃದ್ಧಿಯ ಸಂಕೇತವಾಗಿದ್ದು, ಮುಂದಿನ ವರ್ಷ 4,25,000 ಕೋಟಿ ಬಜೆಟ್ ಮಂಡಿಸಲಿದ್ದೇವೆ ಅಂತ ಸಿಎಂ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಥಿಸಿಕೊಂಡಿದ್ದಾರೆ.
1000 ರೂಪಾಯಿ ಕೊಡ್ತೀವಿ. ಇದು ಉಳಿತಾಯ ಆಗುತ್ತಾ ಇಲ್ಲ? ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳು 4,000ರಿಂದ 5,000 ರೂಪಾಯಿ ಕೊಡ್ತಾ ಇದ್ದೇವೆ. ಯಾವಾಗಾದ್ರು ಹಿಂದೆ ಸರ್ಕಾರ ಕೊಟ್ಟಿತ್ತ? ಸ್ವಾತಂತ್ರ್ಯ ಬಂದ ಮೇಲೆ ಯಾವ್ದಾದ್ರು ಸರ್ಕಾರ ಕೊಟ್ಟಿತ್ತ? ನಮ್ಮ ಸರ್ಕಾರ ಇವತ್ತು ಬೆಲೆ ಏರಿಕೆ ಆಗ್ಬಿಟ್ಟಿದೆ, ನಿರುದ್ಯೋಗದ ಸಮಸ್ಯೆ ಇದೆ. ಅದಕ್ಕೋಸ್ಕರವಾಗಿ ರೈತರ ಕೈಗೆ ಹಣ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ 5 ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. 5 ಗ್ಯಾರಂಟಿ ಕಾರ್ಯಕ್ರಮಗಳು. ಈ ವರ್ಷ 36,000 ಕೋಟಿ, ಮುಂದಿನ ವರ್ಷ 56,000 ಕೋಟಿ. ಉಳಿತಾಯ ಆಯ್ತದ ಇಲ್ಲ? ಉಳಿತಾಯ ಆಗುತ್ತೆ ಇಲ್ಲ? ಉಳಿತಾಯ ಆಗತ್ತೆ. ಗೃಹ ಜ್ಯೋತಿ ಕಾರ್ಯಕ್ರಮದ ಮೂಲಕ ಯಾರು 200 ಯೂನಿಟ್ ವರೆಗೆ ಯಾರು ಬಳಸ್ತಾರೆ, 200 ಯೂನಿಟ್ ವರೆಗೆ ಅವರಿಗೆ ಬಿಲ್ ಕಟ್ಟಾಗಿಲ್ಲ, ಅವ್ರಿಗೆ ದುಡ್ಡು ಉಳಿತಾಯ ಆಗ್ತದೆ ಇಲ್ಲ? ಅನ್ನಭಾಗ್ಯ ಕಾರ್ಯಕ್ರಮದ ಮೂಲಕ 5 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತೀವಿ. ಅಕ್ಕಿ ಕೊಡೋದ್ರ ಬದಲು ಹಣ ಕೊಡ್ತಾ ಇದ್ದೀವಿ. 170 ರೂಪಾಯಿ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀವಿ. ಈ ದುಡ್ಡು ಉಳಿತಾಯ ಆಗುತ್ತಾ ಇಲ್ಲ?
ಯುವ ನಿಧಿ ಕಾರ್ಯಕ್ರಮದ ಮೂಲಕ ಯಾರು 2022-23ರಲ್ಲಿ ಪಾಸ್ ಮಾಡಿದ್ದಾರೆ, 6 ತಿಂಗಳೊಳಗಡೆ ಕೆಲಸ ಸಿಕ್ಕಲ್ಲ, ಅವ್ರಿಗೆಲ್ಲ ಪದವೀಧರ ನಿರುದ್ಯೋಗಿಗಳಿಗೆ 2 ವರ್ಷದವರೆಗೆ 3,000 ಕೋಟಿ.